ಈಗ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಯುವ ಪತ್ನಿ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ. ನನ್ನ ಖಾಸಗಿ ಬದುಕನ್ನು ಗೌರವಿಸಿದ್ದಕ್ಕೆ ಧನ್ಯವಾದ. ನನ್ನ ಸ್ನೇಹಿತರ ಬಳಗ ಸುಳ್ಳಿನ ಸರಮಾಲೆಗೆ ಬಲಿಯಾಗಿದ್ದು ದುರದೃಷ್ಟ. ನನ್ನ ಜೊತೆ ನಿಂತ ಸ್ನೇಹಿತರಿಗೆ, ಚಿತ್ರರಂಗದವರಿಗೆ ಧನ್ಯವಾದಗಳು. ಸತ್ಯ ನ್ಯಾಯ ಮೇಲುಗೈ ಸಾಧಿಸುತ್ತೆ ಅಂತ ನಂಬಿದ್ದೇನೆ. ಸತ್ಯ ಮತ್ತು ನ್ಯಾಯಕ್ಕಾಗಿ ನಾನು ಹೋರಾಡ್ತೀನಿ. ಸುಳ್ಳು ಆರೋಪದಿಂದ ಮುಕ್ತಳಾಗೋವರೆಗೂ ಯಾವುದಕ್ಕೂ ಹೆದರಲ್ಲ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ನ ಮಾಡಿದ್ದಾರೆ ಶ್ರೀದೇವಿ. ಕಳೆದ 15 ದಿನಗಳಿಂದ ನಾನು ಕರ್ನಾಟಕದಲ್ಲಿ ನನ್ನ ಕುಟುಂಬದ ಜೊತೆ ಇದ್ದಾಗ ಖಾಸಗಿ ಬದುಕನ್ನ ನೀವು ಗೌರವಿಸೋದಕ್ಕೆ ಧನ್ಯವಾದ. ಕಳೆದ ದಶಕಗಳಿಂದ ನನ್ನ ಜೊತೆಯಾಗಿದ್ದ ನನ್ನ ಸ್ನೇಹಿತರ ಬಳಗ ಕೆಲವು ದಿನಗಳ ಹಿಂದೆ ಸುಳ್ಳಿನ ಸರಮಾಲೆಗೆ ಬಲಿಯಾಗಿದ್ದು ದುರದೃಷ್ಟಕರ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಎಸ್ ಯಶೋಧ, ನೋಡ್ತಾ ಇದ್ದೀವಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಈ ಹಿಂದೆನೂ ಕೂಡ ಹಾಕಿದ್ರು ಒಂದಷ್ಟು ಸ್ಪಷ್ಟನೆಗೆ. ಲಾಯರ್ ಕೂಡ ಬಹಿರಂಗವಾಗಿ ಆರೋಪ ಮಾಡಿದಾಗ ತಿರುಗೇಟು ಕೊಟ್ಟಿದ್ರು. ಈಗ ಮತ್ತೊಂದು ಪೋಸ್ಟ್ ಹಾಕಿದ್ದಾರೆ. ಡೀಟೇಲ್ಸ್ ನೋಡೋದಾದ್ರೆ.
ಎಸ್ ಶಿಲ್ಪಾ, ನಾ ಈಗಾಗಲೇ ಹೇಳ್ತಾ ಇದ್ದ ಹಾಗೆ ಇವತ್ತು ವಿಚಾರಣೆ ಇತ್ತು, ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ ಅಂತ ಕೂಡ ಇತ್ತು. ಅದರ ಬೆನ್ನಲ್ಲೇ ಶ್ರೀದೇವಿಯವರ ಒಂದು ಪೋಸ್ಟ್ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಕಳೆದ 15 ದಿನಗಳಿಂದ ನಾನು ಕರ್ನಾಟಕದಲ್ಲಿದ್ದೆ, ನನ್ನ ಕುಟುಂಬದ ಜೊತೆ ಇದ್ದಾಗ ನನ್ನ ಖಾಸಗಿ ಬದುಕನ್ನ ಗೌರವ ಮಾಡಿದ್ದಕ್ಕೆ, ಗೌರವಿಸಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದ ಅಂತ ಹೇಳಿ ಮಾಧ್ಯಮಗಳಿಗೆ ಒಂದು ಧನ್ಯವಾದವನ್ನ ಹೇಳಿದ್ದಾರೆ. ಕಳೆದ ದಶಕಗಳಿಂದ ನನ್ ಜೊತೆ ಇದ್ದಂತ ಫ್ರೆಂಡ್ಸ್ ನನ್ನನ್ನ ಗೊತ್ತಿದ್ರು ಕೂಡ, ನನ್ನ ಹತ್ರದಿಂದ ನನ್ನ ಬಗ್ಗೆ ಗೊತ್ತಿದ್ರು ಕೂಡ ಅವರೆಲ್ಲರೂ ಕೂಡ ಸುಳ್ಳಿನ ಸರಮಾಲೆಯನ್ನೇ ಮಾಡ್ಬಿಟ್ಟು ನನ್ನನ್ನು ಅದಕ್ಕೆ ಬಲಿ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಇದೊಂಥರ ದುರದೃಷ್ಟಕರ ಅಂತಾನೆ ಹೇಳಿದ್ರು. ಜೊತೆ ಕಷ್ಟದ ಸಮಯದಲ್ಲಿ ನನ್ನ ಜೊತೆ ನಿಂತ ಸ್ನೇಹಿತರಿಗೆ, ಚಿತ್ರರಂಗದವರಿಗೆ ಧನ್ಯವಾದವನ್ನ ತಿಳಿಸೋದಕ್ಕೂ ಕೂಡ ಮರೀಲಿಲ್ಲ. ಸತ್ಯ ಮತ್ತು ನ್ಯಾಯ ಮೇಲುಗೈ ಸಾಧಿಸುತ್ತೇವೆ ಅಂತ ಹೇಳಿ ನಂಬಿದ್ದೀನಿ, ಅದಕ್ಕಾಗಿ ನಾನು ಹೋರಾಟವನ್ನ ಮಾಡ್ತೀನಿ. ನನ್ನ ಮೇಲೆ ಮಾಡಿರುವಂತಹ ಪ್ರತಿಯೊಂದು ಸುಳ್ಳು ಆರೋಪದಿಂದ ನಾನು ಒಂದಲ್ಲ ಒಂದು ದಿನ ಮುಕ್ತಳಾಗ್ತೀನಿ. ನನ್ನ ದಾರಿಗೆ ಏನೇ ಬಂದ್ರೂ ಕೂಡ ನಾನು ಯಾವುದೇ ಕಾರಣಕ್ಕೂ ಹೆದರೋದಿಲ್ಲ. ಹಾರ್ವರ್ಡ್ ನಲ್ಲಿ ನಾನೊಂದು ಶೈಕ್ಷಣಿಕ ಯೋಜನೆಯನ್ನ ಶುರು ಮಾಡಿದ್ದೀನಿ. ಆ ಕಾಯಕವನ್ನ ಮುಂದುವರಿಸೋದಕ್ಕೆ ನಾನು ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ. ಸರಿಯಾದ ಸಮಯ ಬಂದಾಗ ನಾನು ಮತ್ತೆ ವಾಪಸ್ ಬರ್ತೀನಿ ಹಾಗೂ ಇಲ್ಲಿನ ಕೆಲಸಗಳನ್ನ ಮುಂದುವರಿಸ್ತೀನಿ ಅಂತ ಹೇಳಿ ಇದೀಗ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಹಾಗಾದ್ರೆ ಇಷ್ಟರವರೆಗೆ ಏನಿತ್ತು ಅಂತ ಹೇಳಿದ್ರೆ, ಯುವ ಮತ್ತೆ ಶ್ರೀದೇವಿ ಅವರು ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ ಅನ್ನೋ ಮಾಹಿತಿ ಇತ್ತು. ಆದ್ರೆ ಇವರು ಈ ಪೋಸ್ಟ್ ಬೆನ್ನಲ್ಲೇ ಹಾಗಾದ್ರೆ ಇವತ್ತು ಶ್ರೀದೇವಿ ಅವರು ಕೋರ್ಟ್ಗೆ ಬರೋದಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇರುವಂತದ್ದು. ಸೊ ಏನಾಗುತ್ತೆ, ಇತ್ತ ಅವರ ಲಾಯರ್ ಅನ್ನು ಕೂಡ ಬೆಳಿಗ್ಗೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ರು ಕೂಡ ಅವರ ಕರೆಗೆ ಸಿಕ್ಕಿಲ್ಲ. ಇನ್ನು ಮುಂದಿನ ಹಂತದಲ್ಲಿ ಅವರು ಮತ್ತೆ ಪ್ರಯತ್ನ ಮಾಡುವಂತ, ಅವ್ರನ್ನ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಆದ್ರೆ ಇವರ ಈ ಒಂದು ಪೋಸ್ಟ್ ಏನಿದೆ, ಹಾಗಾದ್ರೆ ಇವರು ಬರೋದಿಲ್ವಾ ಕೋರ್ಟ್ಗೆ ಅನ್ನೋದನ್ನ ಒಂದು ಪ್ರಶ್ನೆಯನ್ನ ಸೃಷ್ಟಿ ಮಾಡಿದೆ. ಇವತ್ತು ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು ಶಿಲ್ಪಾ.
ಓಕೆ, ಧನ್ಯವಾದ ಯಶೋಧ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.